ಇವಾಗ ನಾವು ಸ್ಲೀವನ್ನು ಕಟ್ ಮಾಡೋಣ. ಸ್ಲೀವ್ ಬಂದು ನಾನು ನಿಮಗೆ ಮೊದಲಿಗೆ ಹೇಳಿದೆ, ಡಿಸೈನ್ ಬಂದು ಜಾಸ್ತಿ ಇದೆ, ಮೆಜರ್ಮೆಂಟ್ ಬ್ಲೌಸ್ ಬಂದು ತುಂಬ ಕಡಿಮೆ ಇದೆ. ಕಡಿಮೆ ಇದ್ದಾಗ ನಾವು ಫುಲ್ ಹಾಫ್ ಸ್ಲೀವನ್ನು ಫುಲ್ ಲೆಂತ್ ಸ್ಲೀವ್ ಯಾವ ರೀತಿ ಕಟ್ ಮಾಡೋಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಮೊದಲಿಗೆ ನಾನು ಎರಡು ಸ್ಲೀವ್ನಿಗೂ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಫೋಲ್ಡ್ ಹಾಕೊಂಡಿದ್ದೀನಿ. ನಾನು ಎರಡು ಸ್ಲೀವ್ನು ಒಂದೇ ಸರಿ ಕಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ನೋಡಿ, ಇದಕ್ಕೆ ಒಂದು ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಸ್ನೇಹಿತರೆ, ಇಲ್ಲಿ ಹಂಚ್ ಪೀಸ್ ಇದೆ, ಇದು ನಮಗೆ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ಇದನ್ನ ಕಟ್ ಮಾಡ್ಬಿಡ್ತೀನಿ. ನಮಗೆ ಫಿನಿಶಿಂಗು ನೀಟಾಗಿ ಬರಲ್ಲ ಹಂಚಿದ್ರೆ. ನೋಡಿ, ಹಾಫ್ ಇಂಚು ನಾನು ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ ನೋಡಿ, ನಮಗೆ ಅವರು ಏನು ಕೊಟ್ಟಿಲ್ಲ ಎಷ್ಟು ಲೆಂತ್ ಬೇಕು ಅಂತ, ಬಟ್ ಈ ಡಿಸೈನ್ ಎಷ್ಟಿದೆಯೋ ಅಷ್ಟು ಇಡಿ ಅಂತ ಹೇಳಿದ್ದಾರೆ ನಮಗೆ ಅವರು, ಕರೆಕ್ಟಾಗಿ ಬರುತ್ತೆ ಅಂತ ಅವ್ರು ಹೇಳಿದಕ್ಕೋಸ್ಕರ ನಾನು ಅಷ್ಟನ್ನೇ ಇಡ್ತಾ ಇದ್ದೀನಿ. ನೋಡಿ, ಇದು ಬಂದು ರೆಡಿ 10 ಇಂಚ್ ಇದೆ ಸ್ನೇಹಿತರೆ. ಓಕೆ, 10 ಇಂಚು ರೆಡಿ ಇದೆ. ನಾವು ಇದನ್ನ ನೋಡಿ 9.5 ಇಂಚ್ ಇಟ್ಟರೆ ಸಾಕು, ಯಾಕಂದ್ರೆ ಅವರು ತುಂಬ ಹೈಟ್ ಇಲ್ಲ, ಗಿಡಕ್ಕಿದ್ದಾರೆ. ನೋಡಿ, 9 ಅಥವಾ 9.75 ಇಂಚ್ ಇಡೋಣ. 9.75 ಇಂಚಿಗೆ ಹಾಫ್ ಇಂಚ್ ಮಾರ್ಜಿನ್ ಸೇರಿಸಿದ್ರೆ 10 ಕಾಲಾಗುತ್ತೆ. ನೋಡಿ, 10 ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿಗೆ ಒಂದು ಮಾರ್ಕ್ ಹಾಕಂತೀನಿ. ಇದು length, total length, sleeve length ಬಂದು ನಮಗೆ ಅವರು ಎಷ್ಟು ಕೊಟ್ಟಿದ್ದಾರೆ, ಇವಾಗ ಹಾಫ್ ಸ್ಲೀವ್ ಕೊಟ್ಟಿದ್ದಾರೆ, ಬಟ್ ಅವರು ನಮಗೆ ಫುಲ್ ಲೆಂತ್ ಸ್ಲೀವ್ ಇಡೋದ್ರಿಂದ ನಾವು ಈ ರೀತಿ 10 ಇಂಚು ಅಥವಾ 11 ಇಂಚು, 12 ಇಂಚು ನೀವು ಎಷ್ಟು ತಗೊಂಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅಷ್ಟನ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಬಂದು ಸ್ನೇಹಿತರೆ, ನಾವು ಕ್ಯಾಪ್ ಹೈಟನ್ನು ಮಾರ್ಕ್ ಮಾಡ್ಕೋಬೇಕು. ಕ್ಯಾಪ್ ಹೈಟ್ ಯಾವ ರೀತಿ ಮಾರ್ಕ್ ಮಾಡೋದು ಅಂದ್ರೆ, ನೋಡಿ, ನಮಗೆ ಅವರು ಇವಾಗ ಬ್ಲೌಸ್ ಕೊಟ್ಟಿದ್ದಾರೆ, ಅಳತೆ ಬ್ಲೌಸ್. ಇದರಲ್ಲಿ ಕ್ಯಾಪ್ ಹೈಟ್ ಬಂದು ತುಂಬಾ ಕಡಿಮೆ ಇರುತ್ತೆ. ಹಾಫ್ ಸ್ಲೀವ್ ಆಗಿರೋದ್ರಿಂದ ಇದರಲ್ಲಿ ಕೂಡ ಕ್ಯಾಪ್ ಹೈಟ್ ತುಂಬಾ ಕಡಿಮೆ ಇರುತ್ತೆ ಸ್ನೇಹಿತರೆ. ತೋರಿಸ್ತೀನಿ ನಾನು ನಿಮಗೆ ಎಷ್ಟು ಕಡಿಮೆ ಇದೆ ಅಂತ ಹೇಳಿ. ನೋಡಿ, ಅವರು ಇಲ್ಲಿಂದ ನಾನು ಮೆಜರ್, ಇಲ್ಲಿ ಮಾರ್ಕಿಂಗ್ ಇದೆ, ಡಿಸೈನ್ ಮಾರ್ಕಿಂಗ್ ಇದೆ, ಗೊತ್ತಾಗುತ್ತೆ ನಿಮಗೆ. ಇಲ್ಲಿ 2.75 ನೋಡಿ, 2.75 ಇಂಚು ಕ್ರಾಸ್ ಇದೆ. ಟೋಟಲ್ ಸ್ಲೀವ್ ಲೆಂತ್ ಬಂದು ಎಷ್ಟಿದೆ, 5 ಇಂಚ್ ಇದೆ. ಅಂದ್ರೆ 2.75 5 ಇಂಚು, ನಾವು 2.75 5 ಇಂಚಲ್ಲಿ 2.75 ಇಂಚು ಲೆಸ್ ಮಾಡಿದ್ರೆ ನಮಗೆ 2 ಇಂಚು ನೋಡಿ ಕ್ರಾಸ್ ಇಟ್ಟಿದ್ದಾರೆ ಅವರು. ಓಕೆ, 2 ಇಂಚು ಕ್ರಾಸ್ ಮಾತ್ರ ಇಟ್ಟಿದ್ದಾರೆ, ಯಾಕಂದ್ರೆ ಹಾಫ್ ಸ್ಲೀವ್ಗೆ ಅಟ್ಟಿಟ್ರೆ ಸಾಕಾಗುತ್ತೆ. ನಾವು ಫುಲ್ ಸ್ಲೀವ್ ತಗೊಳೋದ್ರಿಂದ ನಾವು ಚೆಸ್ಟ್ ಮೆಜರ್ಮೆಂಟ್ನ 10ನೇ ಒಂದು ಭಾಗ ಬಂದು ಎಷ್ಟು ಬರುತ್ತೋ ಅಷ್ಟನ್ನು ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇವಾಗ ಚೆಸ್ಟ್ ಮೆಜರ್ಮೆಂಟ್ 10ನೇ ಒಂದು ಭಾಗ ಬಂದು 38 ಚೆಸ್ಟ್ ಇದ್ದಾಗ ನಮಗೆ ಇವಾಗ ಬಂದು 3.5ವರೆಗೂ ಇಡ್ಬೋದು ಸ್ನೇಹಿತರೆ, ಆಸುಪಾಸು ಇಡ್ಬೋದು. ನೋಡಿ, ನಾನು ಇದಕ್ಕೆ 3.5 ಇಂಚ್ ಇಡ್ತಾ ಇದ್ದೀನಿ. 3.5 ಮೇಲೆ ಇಡಬೇಕು, ಕಮ್ಮಿ ಅಂತೂ ಇಡಬಾರ್ದು ಸ್ನೇಹಿತರೆ. ಹಾಗೆ ನೋಡಿ, ನಾವು ಇವಾಗ ಫ್ರಂಟ್ ಪಾರ್ಟ್ ಅಥವಾ ಬ್ಯಾಕ್ ಪಾರ್ಟ್ ಕಟ್ ಮಾಡಿದೀವಿ. ಆರ್ಮೋಲು ಎಕ್ಸಾಕ್ಟ್ ಇದ್ರ ಪ್ರಕಾರ ನಾವು ಇವಾಗ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಮಗೆ ಆರ್ಮೋಲ್ ಏನು ಕಟ್ ಮಾಡಿದೀವಿ ನೋಡಿ ಇದನ್ನು, ಇದು ನಾನು ನಿಮಗೆ ಮೊದಲಿಗೆ ಹೇಳಿದೆ, ಎರಡು ಪೀಸ್ ಅವ್ರು ಕೊಟ್ಟಿದ್ದಾರೆ, ಕಲರ್ ಬೇರೆ ಬೇರೆ ಕೊಟ್ಟಿದ್ದಾರೆ ಅಷ್ಟೇ, ಹಾಗಾಗಿ ಇದರಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿಗೆ ಚೆಸ್ಟ್ ಇದೆ, ಎಕ್ಸ್ಟ್ರಾ ಮಾರ್ಜಿನ್ ಬೇಡ, ಆನಂತರ ಹಿಡ್ಕೊಳ್ಳೋಣ. ನೋಡಿ ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಕೂಡ ನಾನು ಫೋಲ್ಡ್ ಮಾಡ್ಕೊತೀನಿ. ಇಲ್ಲಿಂದ ಈ ರೀತಿ ಇಟ್ಕೊಂಡಾಗ ನಮಗೆ ನೋಡಿ ಪರ್ಫೆಕ್ಟಾಗಿ ಒಂದು ಶೇಪ್ ಸಿಗುತ್ತೆ, ಈ ರೀತಿ ಬರುತ್ತೆ. ಇಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ, ಇದು ನಮಗೆ ಆರ್ಮೋಲ್ ಅವ್ರದ್ದು ಎಷ್ಟಿದೆಯೋ ಬ್ಲೌಸಲ್ಲಿ ಅಷ್ಟಕ್ಕೆ it marking ಮಾಡಾಯ್ತು. ಇವಾಗ ಬಂದು ಇಲ್ಲಿಂದ 1.5 ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಫಿಟ್ಟಿಂಗ್ ಬಂದು ಸ್ನೇಹಿತರೆ ಇದಕ್ಕೆ 10.5 ಇಂಚ್ ಇಡೋಣ, ಅಂದರೆ 5.25 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್ನು. ನೋಡಿ ಈ ರೀತಿ ನಾನು ಬಾಕ್ಸನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ತುಂಬ ವಿಡಿಯೋಸಲ್ಲಿ ಕೂಡ ನೋಡಿದಿರ ನೀವು, ಬಟ್ ಇದರಲ್ಲಿ ಹಾಫ್ ತೋಳಿಂದ ಫುಲ್ ಸ್ಲೀವ್ ಮಾಡೋದಂತೆ ಯಾವ ರೀತಿ ತೋರಿಸ್ತಾ ಇದ್ದೀನಿ. ನೋಡಿ 3.75 ಇಂಚು, 3.5 ಇಂಚ್ ಇಟ್ಟಿದ್ದೀವಿ. ಇದರ ಅರ್ಧ ಒಂದು ಎಷ್ಟು ಬರುತ್ತೆ, ಅಲ್ಲಿಗೆ 1.75 ಇಂಚ್ ಬರುತ್ತೆ. ಇಲ್ಲಿಗೆ ಒಂದು ಲೈನ್ ಹಾಕೋಣ ಸ್ನೇಹಿತರೆ. ಇದು ಪಾಲಿಸ್ಟರ್ ಬಟ್ಟೆ ಆಗಿರೋದ್ರಿಂದ ಸ್ವಲ್ಪ ಹತ್ರ ಸಿಂಕ್ ಆಗುತ್ತೆ, ನೀಟಾಗಿ ಕಾಣಲ್ಲ ನಿಮಗೆ. ಹಾಗೆ ನೋಡಿ ಇವಾಗ ಆರ್ಮೋಲ್ ಹೈಟ್ ಬಂದು ಎಷ್ಟಿದೆ ನೋಡಿ, ಇದು ಬಂದು 7 ಇಂಚ್ ಇದೆ, 7ರ ಅರ್ಧ ಬಂದು 3.5 ಆಗುತ್ತೆ. ಹಾಗೆ ಇವೆರಡು ಸೆಂಟರ್ಗೆ ಇನ್ನೊಂದು ಮಾರ್ಕ್ ಮಾಡ್ಕೊಂಡು ಈ ಎರಡಕ್ಕೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ, ಇದಕ್ಕೆ ಲೈನ್ ಹಾಕೋಬೇಕು, ಬಾಕ್ಸನ್ನು ಕ್ರಿಯೇಟ್ ಮಾಡ್ಕೋಬೇಕು. ಇವಾಗ ಬಂದು ಸ್ನೇಹಿತರೆ ನೋಡಿ ಇಲ್ಲಿಂದ ಇಲ್ಲಿಗೆ ನಾವು ಇನ್ನೊಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ ನೀವು ಯಾವುದೇ ಸ್ಲೀವ್ ಫುಲ್ ಲೆಂತ್ ಸ್ಲೀವ್ ಆದರೆ ನೀವು ಇದೇ ರೀತಿ ನೀವು ಬಾಕ್ಸನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಯಾವುದಕ್ಕಾದ್ರೂ ಅಷ್ಟೇ, ಯಾವ ಮೆಜರ್ಮೆಂಟ್ಗಾದ್ರೂ ಅಷ್ಟೇ, ನೀವು ಈ ರೀತಿ ಕ್ರಿಯೇಟ್ ಮಾಡ್ಕೊಂಡ ನಂತರ ನೋಡಿ ಈ ಥರ ಸ್ಕೇಲನ್ನು ತಗೊಂಡು ಇದನ್ನು ನೋಡಿ ಈ ಮೇನ್ ಪಾಯಿಂಟಿಂದ ಬಂದು ಈ ಸೆಂಟರ್ ಪಾಯಿಂಟ್ ಇದೆಯಲ್ಲ ಸ್ನೇಹಿತರೆ, ಇಲ್ಲಿಗೆ ಈ ಸ್ಕೇಲನ್ನು ಇಟ್ಟು ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ಇಟ್ಟು ಓಕೆ, ಈ ರೀತಿ ನಾವು ಇಟ್ಟು ಮಾರ್ಕ್ ಮಾಡ್ಕೊಂಡಾಗ ಈ ಸ್ಕೇಲನ್ನು ಉಲ್ಟಾ ಮಾಡಿ ನೋಡಿ ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟಿಂದ ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿವರೆಗೂ ಮಾತ್ರ ಈ ಶೇಪನ್ನು ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ ಹಾಗೆ ನೋಡಿ ಇಲ್ಲಿಂದ 1/4 ಇಂಚು ಡೌನಿಂಗ್ ಬರ್ತದೆ ಸ್ನೇಹಿತರೆ, ಇದು ಬರಲಿ ಅದೇ ರೀತಿನೇ ಬರಬೇಕು ಡೌನಿಂಗು. 1/4 ಇಂಚಲ್ಲಿ ಡೌನಿಂಗ್ ಬಂದರೆ ನಮಗೆ ಪರ್ಫೆಕ್ಟಾಗಿ ಬ್ಲೌಸು ಕೂರುತ್ತೆ. ನೋಡಿ ಇವಾಗ ನಾವು ಇದನ್ನ ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ಬ್ಯಾಕ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಒಂದು ಪಾಯಿಂಟ್ ಸಿಕ್ಕಿದೆ ನಮಗೆ, ಇಲ್ಲಿಂದ ನಾವು ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ ನೋಡಿ ಇಲ್ಲಿಂದ ಹಿಡಿದು ಈ ಪಾಯಿಂಟಿಂದ ಈ ಸೆಕೆಂಡ್ ಪಾಯಿಂಟ್ ಏನಿದೆ ಇಲ್ಲಿವರೆಗೂ ಈ ಸ್ಕೇಲನ್ನು ಇಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ ಇಲ್ಲಿಂದ ಇಲ್ಲಿವರೆಗೂ.
ಓಕೆ, ಈ ರೀತಿ it mark ಮಾಡ್ಕೊಂಡು ನಂತರ ಬಂದು ಈ ಸ್ಕೇಲನ್ನು ಈ ರೀತಿ ವಾಪಸ್ ಇಟ್ಟಾಗ ನಮಗೆ ನೋಡಿ 100% ಈ ಲೈನ್ ಏನಿದೆ ಇದನ್ನೇ ಜಾಯಿಂಟ್ ಆಗ್ಬೇಕಿದು. ನಿಮಗೆ ಯಾವುದೇ ರಿಂಕಲ್ಸು ತೋಳಲ್ಲಿ ಬರೋದಿಲ್ಲ. ಈ ರೀತಿ ನೀವು ಪರ್ಫೆಕ್ಟಾಗಿ ಸ್ಲೀವನ್ನು ಕಟ್ ಮಾಡಿದರೆ ನೋಡಿ ಈ ರೀತಿ ನಾವು ಪರ್ಫೆಕ್ಟಾಗಿ ಸ್ಲೀವನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ತಾ ಇದ್ದೀನಿ, ನಿಮಗೆ ಕಟ್ ಮಾಡಿ ಒಂದ್ಸಾರಿ ಚೆಕ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ. ನೋಡಿ, ಇದರಲ್ಲಿ ಫ್ರಂಟ್ ಶೇಪು ಎರಡು ಮಾತ್ರ ತಗೊಂಡಿದ್ದೀನಿ, ಕೆಳಗಡೆ ಪೀಸ್ ಬಿಟ್ಟು ಇದಕ್ಕೆ ಎರಡು ಶೇಪ್ ಮಾತ್ರ, ಫ್ರಂಟ್ ಶೇಪ್ ಮಾತ್ರ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ನಮಗೆ ಇದು 100% ನಮಗೆ ಯಾವುದೇ ರಿಂಕಲ್ಸ್ ಫ್ರೀಯಾಗಿ ಬ್ಲೌಸು ಕೂರುತ್ತೆ. ನಿಮಗೆ ಒಂದು ಸಾರಿ ಚೆಕ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬರ್ತಾ ಇದೆ ಅಂತೇಳಿ. ನೋಡಿ, ನಮಗೆ ಬ್ಯಾಕ್ ಬಂದು ಇಲ್ಲಿಗೆ ಸೆಂಟ್ರಲ್ ಲೈನ್ ಇಲ್ಲಿಗಿದೆ. ನಾವು ಇವಾಗ ಏನು ಬಾಡಿ ಪಾರ್ಟನ್ನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಿದ್ದೀವಿ, ಅದ್ರ ಪ್ರಕಾರ ನಾವು ಮೆಜರ್ಮೆಂಟ್ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ಆ್ಯಸ್ it is ಇದು ಹೆಂಗಿದೆಯೋ ಹಂಗೆ ನಾನು ಇಡ್ತಾ ಇದ್ದೀನಿ, ಸೇರಿಸ್ತಾ ಇದ್ದೀನಿ, ನಿಮಗೆ ಗೊತ್ತಾಗುತ್ತೆ ಈಸಿಯಾಗಿ. ನೋಡಿ, ನಮಗೆ 100% ಆಗಿ ನಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಮಾರ್ಜಿನ್ ಕೂಡ ಅದೇ ಪಾಯಿಂಟಿಗೆ ಬರುತ್ತೆ. ನೀವು ಈ ರೀತಿ ಕಟ್ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. ಫ್ರಂಟ್ ಪಾರ್ಟಲ್ಲಿ ಕೂಡ ಸೇಮ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ಒಂದು ಹಾಫ್ ಇಂಚ್ ಜಾಸ್ತಿ ಇರುತ್ತೆ ಇದು ಆರ್ಮೋಲು, ಒಂದು ಡಾಟನ್ನು ಹಿಡಿದಾಗ ಅದಕ್ಕೆ ಸರಿಯಾಗುತ್ತೆ ನೋಡಿ. ಹಾಗಾಗಿ ನಾವು ಸ್ಲೀವನ್ನು ಕೂಡ ಇದೇ ರೀತಿ ನೀವು ಪರ್ಫೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ರಿಂಕಲ್ಸ್ ಆಗಲಿ ಯಾವುದೇ ಪ್ರಾಬ್ಲಮ್ ಆಗಲಿ ಸ್ಲೀವಲ್ಲಿ ಬರೋದಿಲ್ಲ ಈ ರೀತಿ ನೀವು ಕಟ್ ಮಾಡೋದ್ರಿಂದ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋದ್ರೆ ದಯವಿಟ್ಟು ಫಾಲೋ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.